ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮುಡಾದಲ್ಲಿ ಅವ್ಯವಹಾರ ನಡೆದಿದೆ, ಅವ್ಯವಹಾರ ಅಂಥೇಳಿ ಮುಖ್ಯಮಂತ್ರಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ, ಅವರ ಸಂಬಂಧಿಕರು ಶಾಮೀಲಾಗಿದ್ದಾರೆ ಅಂತಕ್ಕಂಥ ಒಂದು ಕೂಗು BJP ಮತ್ತು JDSನವರು ಕೂಡಿ ಸುಳ್ಳಿನ ಸೃಷ್ಟಿ ಮಾಡಿ ಅದನ್ನು ಮಾಡ್ತಾಯಿದ್ದಾರೆ. ಅದು ನಿಜವಾಗಿ ಏನಂತಂದ್ರೆ ಮುಖ್ಯಮಂತ್ರಿಗಳು ಕಾಲದಲ್ಲಿ ಅದು ನಡೆದಿರ್ತಕ್ಕಂಥದ್ದಲ್ಲ. ಸರ್ಕಾರ ಬೇರೆ ಇತ್ತು, ಮುಖ್ಯಮಂತ್ರಿಗಳು ಬೇರೆ ಇದ್ದರು. ಹಾಗಾಗಿ ಇವರು ಈ ಟೈಮ್ನಲ್ಲಿ ಯಾವುದೇ ಕರೆಸ್ಪಾಂಡೆನ್ಸ್ ಮಾಡಿಲ್ಲ, ಯಾವುದೇ ಒಂದು ಆದೇಶಕ್ಕೆ ಸಹಿ ಮಾಡಿಲ್ಲ, ಯಾವುದೇ ಒಂದಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿಲ್ಲ. ನಂಬರ್ 1. ನಂಬರ್ 2 ಏನಂತಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಒಂದು ಖಾಸಗಿ ದೂರಿದೆಯಲ್ಲ, ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಅದು ನಿಜವಾದಂಥ ಖೇದವಾಗಿರ್ತಕ್ಕಂಥ ವಿಚಾರ. ಅದು ನಮ್ಮ ರಾಜ್ಯಪಾಲರು ನಿಜವಾಗಿ ಏನಂತಂದರೆ ಒಂದು ಸಾಂವಿಧಾನಿಕವಾಗಿರ್ತಕ್ಕಂಥ ಪ್ರತಿನಿಧಿಗಳು, ಅವರು ರಾಷ್ಟ್ರಪತಿಗಳಿಂದ ಬಂದಿರತಕ್ಕಂಥವ್ರು. ಅಂಥ ಒಬ್ಬ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಕರ್ನಾಟಕದಲ್ಲಿರ್ತಕ್ಕಂಥ JDS BJPಯವರ ಒಂದು ಕುತಂತ್ರಕ್ಕೆ ಮಣಿದು ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದೀವಿ ಅಂತ ಒಂದು ಲೆಟರ್ ಕಳಿಸಿದಾರಲ್ಲ, ಅದು ನಿಜವಾಗಿ ರಾಜ್ಯಪಾಲರು ಮತ್ತು ರಾಜ್ಯಭವನವನ್ನು ಅಧಿಕಾರ ದುರುಪಯೋಗ ಆಗಿದೆ. ಹಾಗಾಗಿ ಇಂಥ ರಾಜ್ಯಪಾಲರು ನಿಜವಾದಂಥ ಸಂವಿಧಾನದ ಕರ್ತವ್ಯಗಳು, ಸಂವಿಧಾನವನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು, ಸರ್ಕಾರಗಳು ಸುಶಿಸ್ತವಾಗಿ ನಡೆಯುವಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥ ರಾಜ್ಯಪಾಲರು ಇವತ್ತು ಅವರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು JDS BJPಯವರಿಂದ ಇದು ನಡೀತಾ ಇದೆ. ಇದು ನಿಜವಾಗಿ ರಾಷ್ಟ್ರಪತಿಗಳೇನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. 29ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆಯನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೊಳ್ಬೇಕಂತ ಆಗ್ರಹಿಸಿ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಅಪಾರವಾಗಿರ್ತಕ್ಕಂಥ ಸಂವಿಧಾನದತ್ತ ಎಲ್ಲನೂ ಕೂಡ ಒಂದು ಸೌಲಭ್ಯಗಳನ್ನು ನೀಡ್ತಕ್ಕಂಥ, ಬಡವರ ಆರ್ಥಿಕ ಸದೃಢತೆ ಮಾಡ್ತಕ್ಕಂಥ ಮತ್ತು ನಿಜವಾದಂಥ ಶೋಷಿತರ ಒಬ್ಬ ಧೀಮಂತ ನಾಯಕ 40 ವರ್ಷಗಳಲ್ಲಿ ಯಾವುದೇ ಒಂದು ಕಪ್ಪಿ ಚುಕ್ಕಿ ಇರಲಾರ್ದಂಥ ಆಡಳಿತ ನೀಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾವು ಸಂಪೂರ್ಣವಾದಕ್ಕಂಥ ಬೆಂಬಲಿಸಿ ನಾವು 29/8/2024ರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸ್ತಿದ್ದೀವಿ. ಅದರಲ್ಲಿ ಇರ್ತಕ್ಕಂಥದ್ದು ಯಾವುದೂ ಕೂಡ ಮೂಡದಲ್ಲಿ ಹುರುಳಿಲ್ಲ. ಮುಖ್ಯಮಂತ್ರಿ ನಿಷ್ಪಕ್ಷಪಾತದಿಂದಿದ್ದಾರೆ. ಇದು ಅವರ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥದ್ದು ತಪ್ಪಿದೆ. ಆನಂತರ ರಾಜ್ಯಪಾಲರಿಗೆ ರಾಷ್ಟ್ರಪತಿಗಳು ವಾಪಸ್ ಕರೆಸ್ಕೊಳ್ಬೇಕು ಅಂತ ಆಗ್ರಹಿಸಿ ನಾವು ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿಯನ್ನು ಮಾಡ್ತಾಯಿದ್ದೀವಿ.